ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಪಾಲಕ್ ಪನ್ನೀರ್ ಮಾಡ್ತಾಯಿದ್ದೀನಿ. ಪಾಲಕ್ ಪನೀರ್ ಪಲಾವ್ ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ಟಿಫನ್ಗೆ ಸ್ವಲ್ಪ ಎಣ್ಣೆ, ಪಲಾವ್ ಸಾಮಾನು ಗೊತ್ತೇ ಇರುತ್ತಲ್ಲ ಕಾಮನ್ನಾಗಿ ಎಲ್ಲ ಹೆಣ್ಮಕ್ಳಿಗೂ, ಅದೇ ಥರ ಎಲ್ಲ ಥರದ್ದು ಎರಡೆರಡು ಪೀಸ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದು ಫ್ರೈ ಆದಮೇಲೆ ಏಲಕ್ಕಿ ಮತ್ತು ಒಂದೆರಡು ಆನಿಯನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಪನ್ನೀರಲ್ಲಿ ತುಂಬ ವಿಟಮಿನ್ಸ್ ಇರುತ್ತೆ, ಮಕ್ಳಿಗೂ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಟಿಫನ್ಗೆ ಸಂಡೇ ಹೊತ್ತು ನಾನ್ ವೆಜ್ ಮಾಡಿಲ್ಲ ಅಂದರೆ, ಇಲ್ಲ ಮಕ್ಕಳು ಮನೇಲಿದ್ದಾಗ ಇದನ್ನು ಕೊಟ್ಟರೆ ತುಂಬ ಯೂಸ್ ಆಗುತ್ತೆ. ಬಟಾಣಿ ಎಲ್ಲ ಇತ್ತು, ಕ್ಯಾಪ್ಸಿಕಮ್ ಎಲ್ಲನೂ, ಹಾಗಾಗಿ ನಾನು ಕ್ಯಾಪ್ಸಿಕಮ್ಮು ಎಲ್ಲ ಹಾಕಿ ಮಾಡಿದ್ದೀನಿ. ಬಟಾಣಿ ನೋಡಿ, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ ಒಂದು 3, ಹಸಿಮೆಣ್ಸಿನ್ಕಾಯಿ ರುಬ್ಬೋದಕ್ಕೆ ಹಾಕೊಂಡಿದ್ದೀನಿ. ಒಂದು ಟೊಮೆಟೊ ಹಚ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಒಂದು 3 ರುಬ್ಬಕ್ಕೆ ಹಾಕಿದ್ದೀನಿ. ಒಂದು ಟೊಮೆಟೊ ಹಚ್ಚಿ ಹಾಕ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪನ್ನ ಬೇಯಿಸ್ಕೊಂಡಿದ್ದೀನಿ ಫಸ್ಟೇ. ಬೇಯಿಸ್ಕೊಂಡು ಅದಕ್ಕೊಂದು 5 ಗೋಡಂಬಿ ಹಾಕ್ಕೊಂಡಿದ್ದೀನಿ. ಅದು ಟೆಕ್ಸ್ಚರ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ನೋಡಿ ಒಂದು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ಸ್ವಲ್ಪ ಫ್ರೈ ಆದಮೇಲೆ ಮೆಂತ್ಯ ಸೊಪ್ಪಿತ್ತು, ಒಣಗಿರೋದು ಹಾಕಿಲ್ಲ, ಕಸ್ತೂರಿ ಮೇಥಿ ಅಂತೀರಲ್ಲ ಅದು ಹಾಕಿಲ್ಲ. ಒಂದು ಇಡೀ ಆಗೋಷ್ಟು ಮೆಂತ್ಯ ಸೊಪ್ಪೆ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಪಾಲಕ್ ಸೊಪ್ಪನ್ನ ಬೇಯಿಸ್ಕೊಂಡಿದ್ದೀನಿ, ಅದನ್ನು ರುಬ್ಬಿಟ್ಟು ಹಾಕೋದು ಪೇಸ್ಟು. ಇದು ಮೆಂತ್ಯ ಸೊಪ್ಪು, ಸುಮ್ಮನೆ ಫ್ಲೇವರ್ಗೆ. ಒಂದು ಕಪ್ ಬಟಾಣಿ, ಹಸಿ ಬಟಾಣಿ, ಅದು ಫ್ರೈ ಆಗೋಷ್ಟರಲ್ಲಿ ಇದನ್ನೆಲ್ಲ ರುಬ್ಕೊಂಡು ನೋಡಿ. ಸ್ವಲ್ಪ ಅರಿಶಿನ ಪುಡಿ, ಚಕ್ಕೆ ಲವಂಗ ಪೌಡರು ಒಂದು ಚಿಕ್ಕ ಸ್ಪೂನು, ಟೀ ಸ್ಪೂನು ಅಲ್ಲ, ಅದು ತುಂಬ ಚಿಕ್ಕದು, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಗೆ ಆ ಫ್ಲೇವರ್ ಯಾರಿಗೂ ಇಷ್ಟ ಆಗೋಲ್ಲ, ಹಾಗಾಗಿ. ಇದು ಗರಂ ಮಸಾಲ 1.5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೇನೂ ಫ್ರೈ ಮಾಡೋಕ್ಕೆ ಹಾಕ್ಕೊಂಡಿದ್ದೀನಿ ಚಕ್ಕೆ ಲವಂಗ. ಇದು ಪೌಡರ್ ಒಂದು ಸ್ವಲ್ಪ ಅಷ್ಟೇ. ಇದು ಗರಂ ಮಸಾಲ 1.5 ಸ್ಪೂನು. ಎಲ್ಲ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ರುಬ್ಬಿರೋಂಥ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೆಟೊ ಅದೆಲ್ಲ ರುಬ್ಕೊಂಡಿದ್ದೀರಲ್ಲ, ಅದನ್ನು ಹಾಕ್ಕೊತೀನಿ. ನೋಡಿ, ಇದಿವಾಗ ಪಾಲಕ್ ಸೊಪ್ಪನ್ನ ಬೇಯಿಸ್ಕೊಂಡಿದ್ದೀನಲ್ಲ, ಅದರಲ್ಲೇ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಅದು ನೀರೆಲ್ಲ ಇದಕ್ಕೆ ಹಾಕ್ಕೊಂಡೆ. ಅದನ್ನು ಇವಾಗ ನುಣ್ಣಗೆ ರುಬ್ಬಿಟ್ಟು ಹಾಕ್ಕೊಳೋದು. ಸ್ವಲ್ಪ ಕೊತ್ತಂಬರಿ ಪೌಡರ್, ಇದು ಧನಿಯಾ ಪುಡಿ, ಇದು ರುಬ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ಗೋಡಂಬಿ ಮತ್ತು ಪಾಲಕ್ ಸೊಪ್ಪು ಎರಡೂ ರುಬ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಅದು ಕಲರ್ ಒಂಥರ ಕ್ರೀಮಿ ಟೆಕ್ಸ್ಚರ್ ಥರ ಒಂಥರ ಚೆನ್ನಾಗಿ ಬರುತ್ತೆ. ಮಕ್ಳಿಗೆ ಅಟ್ರಾಕ್ಟಿವ್ ಆಗಿ ತುಂಬ ಇಷ್ಟ ಆಗುತ್ತೆ ತಿನ್ನೋದಕ್ಕೆ ಅಂತ ಅಷ್ಟೇನೆ. ಸ್ವಲ್ಪ ಉಪ್ಪು, ಸಾಕಾಗಿಲ್ಲ ಅಂತೇಳಿ 2 ಸರಿ ಹಾಕಿದ್ದೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ ಉಪ್ಪನ್ನ. ನಾನು ಸ್ವಲ್ಪ ಸ್ವಲ್ಪನೇ 2 ಸರಿ ಹಾಕ್ಕೊಂಡಿದ್ದೀನಿ. ಇದು ಕುದಿ ಬಂದಮೇಲೆ ಒಂದು ಪಾವಾಗಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. 2 ಪಾವು ಸಾರಿ. ಮನೇಲಿ ಯೂಸ್ ಮಾಡೋದ್ರಲ್ಲಿ 2 ಡಬ್ಬ ಹಾಕ್ಕೊಂಡಿದ್ದೀನಿ. ನೀರು ಕಾಯಿಸಿದ್ದೆ, ಬಿಸಿ ನೀರು ಬಿಸಿಗಿಟ್ಟಿದ್ದೀನಿ ಎಲೆಕ್ಟ್ರಿಕ್ ಸ್ಟವ್ ಮೇಲೆ. ಬೇಗ ಆಗಬೇಕಲ್ಲ, ಹಾಗಾಗಿ ಹಾಕ್ಕೋತಾ ಇದ್ದೀನಿ. ಬಿಸಿ ನೀರು ಎಷ್ಟು ಬೇಕೋ ಅಷ್ಟು, ಅಕ್ಕಿಗೆ ಎಷ್ಟು ಇಡಬೇಕಾಗುತ್ತೆ ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ ಕಾಮನ್ನಾಗಿ. ಅಷ್ಟು ನೀರು ಹಾಕ್ಕೊಂಡಿದ್ದೀನಿ.
ಪನ್ನೀರಲ್ಲಿ ತುಂಬ ವಿಟಮಿನ್ಸ್ ಇರುತ್ತೆ. ವಾರಕ್ಕೆ ಒಂದು ಸರಿ ಆದರೂ ಪನ್ನೀರ್ ತಿನ್ನಬೇಕು ಅಂತ ಹೇಳ್ತಾರೆ. ಅದರಲ್ಲೂ ಮಕ್ಕಳಲ್ಲಿ ತುಂಬ ಕ್ಯಾಲ್ಶಿಯಂ ವಿಟಮಿನ್ಸ್ ಎಲ್ಲ ಸಿಗಲಿ ಅನ್ನೋದಕ್ಕೋಸ್ಕರ ನಾನ್ ವೆಜ್ಜು ವೀಕ್ಲಿ ಒನ್ಸ್ ಮಾಡೇ ಇರ್ತೀರಿ. ಏನಾದರೂ ಮಾಡಿಲ್ಲ ಅಂದ ಕಾರಣ ಪನ್ನೀರಾದರೂ, ಪನ್ನೀರ್ ಇಲ್ಲ ಎಗ್ಗಾದರೂ ಮಾಡ್ತೀವಿ ನಾವು. ಇದು ಸಂಡೇ ಮಾರ್ನಿಂಗೇ ಮಾಡ್ತಾ ಇರೋಂಥದ್ದು. ಅವತ್ತು ವ್ಲಾಗ್ ಹಾಕೋಕ್ಕಾಗಿಲ್ಲ, ಹಾಗಾಗಿ ಇವತ್ತು ಹಾಕ್ತಾಯಿದ್ದೀನಿ. ಪನ್ನೀರ್ ನೋಡಿ ಕ್ಯೂಬ್ಸ್ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಬಾಣಲೀಲಿ ಒಂಚೂರು ಎಣ್ಣೆ ಹಾಕಿ ಅದಕ್ಕೆ ಹಾಕೊತಾ ಇದ್ದೀನಿ ಫ್ರೈ ಮಾಡ್ಕೊಳ್ಳೋದಕ್ಕೋಸ್ಕರ. ಪನ್ನೀರನ್ನ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಂಡ್ರೆ ಅದರಲ್ಲಿ ಫ್ರೈ ಮಾಡಿದಾಗ ಉಪ್ಪು ಖಾರದ ಪುಡಿ ಎಲ್ಲ ಹಾಕ್ತಿರಲ್ಲ, ಸ್ವಲ್ಪ ಅದು ಉಪ್ಪು ಖಾರ ಎಲ್ಲ ಹಿಡೀಲಿ ಅಂತ ಅಷ್ಟೇನೆ. ಅದರಲ್ಲಿ ಡೈರೆಕ್ಟ್ ಹಾಕಿದ್ರೆ ಉಪ್ಪು ಖಾರ ಹಿಡಿಯಲ್ಲ. ನಿಮ್ಗೆ ಇದಕ್ಕೆಲ್ಲ ಮೊಸರು, ಉಪ್ಪು, ಖಾರದ ಪುಡಿ, ಸ್ವಲ್ಪ ಅರಿಶಿನ ಹಾಕಿ ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಿ ಫ್ರಿಜ್ಜಲ್ಲಿಟ್ಟು ಒಂದು ಹಾಫ್ ಆನ್ ಅವರ್ ಆದಮೇಲಾದರೂ ಅದ್ರ ಲಾಸ್ಟಲ್ಲಿ ಅದರಲ್ಲಿ ಹಾಕ್ಕೊಬೋದು. ಇಲ್ಲಾಂದರೆ ಹಿಂಗೂ ಮಾಡ್ಬೋದು, ಎಣ್ಣೆಯಲ್ಲೇ ಹಾಕಿ ನೋಡಿ ಇವಾಗ ಹಾಕ್ತೀನಿ. ಅರಿಶಿನ ಪುಡಿ, ಖಾರದ ಪುಡಿ ಮತ್ತು ಸ್ವಲ್ಪ ಉಪ್ಪು ಅದಕ್ಕೆಲ್ಲ ಹಾಕಿದ್ದೀರಿ. ಇದಕ್ಕೆ ಸಪ್ರೇಟಾಗಿ ಅದು ಉಪ್ಪು ಖಾರ ಹಿಡೀಲಿ ಅಂತ ಇದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀರಿ. ಸ್ವಲ್ಪ ಲೈಟ್ ಬ್ರೌನ್ ಕಲರ್ ಆಗೋ ಗಂಟ ಫ್ರೈ ಮಾಡಿ ಲಾಸ್ಟಿಗೆ ಅದರಲ್ಲಿ ಮಿಕ್ಸ್ ಮಾಡ್ತೀನಿ.
ಇದು ಆಲ್ರೆಡಿ ಅನ್ನ ಇನ್ನೇನು ಆಗ್ತಾ ಬಂದಿದೆ. ಸುಮ್ಮನೆ ಒಂದು ಪ್ರೆಷರ್ ಬರ್ಸಿದ್ರೆ ಸಾಕು. ಇದೆಲ್ಲ ಫ್ರೈ ಮಾಡ್ಕೊಂಡು ಹಾಕೋಷ್ಟ್ರಲ್ಲೇ ಎಲ್ಲ ಅರ್ಧ ಮುಕ್ಕಾಲು ಪರ್ಸೆಂಟ್ ಆಗೋಗಿರುತ್ತೆ. ಕ್ಯಾಪ್ಸಿಕಮ್ಮು ಹಂಗೇನೇ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ನೂ ಎಣ್ಣೆಲಿ ಫ್ರೈ ಮಾಡಿ ಲಾಸ್ಟ್ಗೆ ಹಾಕ್ಕೊಂಡಿದ್ದೀನಿ. ಫಸ್ಟೇ ಹಾಕ್ಕೊಂಡ್ರೆ ಅದು ಫುಲ್ಲು ಬೆಂದೋಗ್ಬಿಟ್ರೆ ಚೆನ್ನಾಗಿರಲ್ಲ. ಹಂಗಾಗಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ ಲಾಸ್ಟಲ್ಲಿ ಕ್ಯಾಪ್ಸಿಕಮ್ನು ಸೇರಿಸ್ಕೊಂಡ್ರೆ ಅದು ಹಂಗೆ ಇರುತ್ತೆ, ಕರೆಕ್ಟಾಗಿ ಬೆಂದಿರುತ್ತೆ. ಫುಲ್ ಬೆಂದೋಗಿ ಎಲ್ಲ ಪೇಸ್ಟ್ ಥರ ಆಗಿಬಿಡಲ್ಲ. ಹಾಗಾಗಿ ನಾನು ಲಾಸ್ಟಲ್ಲಿ ಅದೇ ಎಣ್ಣೆಯಲ್ಲೇ ಫ್ರೈ ಮಾಡಿಕೊಂಡು ಹಾಕ್ಕೋತೀನಿ. ಕೊತ್ತಂಬರಿ ಸೊಪ್ಪು, 80% ಅನ್ನ ಆಗಿಬಿಟ್ಟಿದೆ. ಸುಮ್ಮನೆ ಅದೊಂದು ಪ್ರೆಷರು ಬಂದರೆ ಸಾಕು, ಆ ಪ್ರೆಷರ್ಗೆ ಬೆಂದ್ಕೊಬಿಡುತ್ತೆ. ಉಪ್ಪು ಇನ್ನೂ ಒಂಚೂರು ಬೇಕಾಗಿತ್ತು ಅಂತ ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದೆ. ನೋಡಿ, ಕ್ಯಾಪ್ಸಿಕಮ್ ಇದೇ ಥರ ಕಲರ್ ಹಿಂಗೆ ಇರುತ್ತೆ ಅದು ಲಾಸ್ಟ್ ಗಂಟನೂ ಬೆಂದಿರುತ್ತೆ ಅಂದರೆ ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ. ನಾವು ಫಸ್ಟೇ ಹಾಕ್ಬಿಟ್ಟಾಗ ಅದು ಫುಲ್ಲು ಬೆಂದೋಗ್ಬಿಡುತ್ತೆ ಅಂತ ನಾನು ಫಸ್ಟೇ ಹಾಕೋದಿಲ್ಲ. ಕ್ಯಾಪ್ಸಿಕಮ್ ಹಾಕಿದ್ರೆ ಈ ಥರ ಲಾಸ್ಟಲ್ಲಿ ಫ್ರೈ ಮಾಡ್ಕೊಂಡು ಹಾಕ್ಕೊತೀನಿ. ಈಗ ನೋಡಿ, ಲಿಡ್ ಮುಚ್ಚಿ ಅದು ಪ್ರೆಷರ್ ಬಂದರೆ ಸಾಕು. ನೋಡಿ, ನಾನು ಇಂಡಸ್ ವ್ಯಾಲಿ ಕುಕ್ಕರ್ ಯೂಸ್ ಮಾಡ್ತಾಯಿದ್ದೀನಿ. ನಾವು ಯಾವ ಕಲರ್ ಮಾಡಿರ್ತೀರೋ ಅದೇ ಕಲರ್ ಬಂದಿರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಕಲರು. ಕಲರ್ಫುಲ್ಲಾಗಿ ಬಟಾಣಿ, ಪನ್ನೀರು, ಕ್ಯಾಪ್ಸಿಕಮ್ಮು ಎಲ್ಲ ಕಾಣಿಸುತ್ತೆ. ನೋಡಿ, ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಆಗಿದೆ. ಓಕೆ, thank you. ಈ ವಿಡಿಯೋ ಯಾರಿಗಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.